ಅಣ್ಣ, ಟೊಮೊಟೊ ಎಷ್ಟಣ್ಣ ಕೆ ಜಿ?
ಅಣ್ಣ, ಟಮಾಟ ಮಾರಕ್ಕಾಗಲ್ಲ ಅಣ್ಣ. ಈಗ ಒಂದು ತೊಲಿ ಚ ಚಿನ್ನ ತೊಗೋಬೇಕಾದ್ರೆ, ಒಂದು ಕೆ ಜಿ ಟಮಾಟ ತೊಗೋಬೇಕಾದ್ರೆ ಒಂದೇ ಸಮ ಐತಿ ಅಣ್ಣ ರೇಟು. ಕಾಂಗ್ರೆಸ್ ಸರ್ಕಾರ ಬಂದು ಏನು ಸಹಾಯ ಮಾಡ್ಯಾರ ಗೊತ್ತಿಲ್ಲ. ಆದರೆ ಅವರು ಮುಂಚೆ ಓಟ್ ಹಾಕ್ಸ್ಕೊಬೇಕಾರೆ ಹೇಳಿದರು, ಎಲ್ಲ ಫ್ರೀ ಕೊಡ್ತೇವೆ, ಕರೆಂಟ್ ಫ್ರೀ ಕೊಡ್ತೇವೆ, ನೀರು ಫ್ರೀ ಕೊಡ್ತೇವೆ, ಬಿಲ್ ಬಸ್ ಫ್ರೀ ಅಂತಂದರು. ಈಗೆಲ್ಲ ಒನ್ ಟು ಡಬಲ್ ಮಾಡಿದ್ದಾರೆ. ಬ ಬಸ್ ಫ್ರೀ ಕೊಟ್ರ ಇಲ್ಲ ಅನ್ನಂಗಿಲ್ಲ. ಹೆಣ್ಮಕ್ಳಿಗೆ ಫ್ರೀ ಕೊಟ್ಟಿದ್ದಾರೆ, ಗಂಡು ಮಕ್ಳಿಗೆ ಹಂಗೆ ಫ್ರೀ ಕೊಟ್ಟಿಲ್ಲ. ಹೆಣ್ಮಕ್ಳಿಗೆ ಹೆಂಗೆ ಫ್ರೀ ಕೊಟ್ರಿ, ಗಂಡು ಮಕ್ಳಿಗೆ ಒಂದು ಕ್ವಾರ್ಟರ್ ಫ್ರೀ ಮಾಡಿಕೊಟ್ರು ನೋಡಿ.
ಖಾಲಿ ಕ್ವಾಟ್ರು ಬಾಟ್ಲಿ ಹಂಗೆಲ್ಲ.
ತರಕಾರಿ ಸೌತಿಕಾಯಿ, ಸೌತಿಕಾಯಿ ತರಕಾರಿ, ತರಕಾರಿ ಸೌತಿಕಾಯಿ.
ಅಣ್ಣ, ಟೊಮೊಟೊ ಎಷ್ಟಣ್ಣ ಕೆ ಜಿ?
ಅಣ್ಣ, ಟಮಾಟ ಮಾರಕ್ಕಾಗಲ್ಲ ಅಣ್ಣ. ಈಗ ಒಂದು ತೊಲಿ ಚ ಚಿನ್ನ ತೊಗೋಬೇಕಾದ್ರೆ, ಒಂದು ಕೆ ಜಿ ಟಮಾಟ ತೊಗೋಬೇಕಾದ್ರೆ ಒಂದೇ ಸಮ ಐತಿ ಅಣ್ಣ ರೇಟು.
ಒಂದು ಗ್ರಾಮ್ ಚಿನ್ನ, ಒಂದು ಕೆ ಜಿ ಟೊಮೊಟೊ ಎರಡು ಒಂದೇ ಅಂತೀರಾ?
ಹೌದು ಹೌದು ಹೌದು.
ಎಷ್ಟು?
ಈಗ ಮೊದಲೆಲ್ಲ ಹದಿನೈದು ರೂಪಾಯಿ ಕೆ ಜಿ, ಹತ್ತು ರೂಪಾಯಿ ಕೆ ಜಿ ಟಮಾಟ ಮಾರ್ತಿದ್ವಿ. ಈಗ ನೂರ ಐವತ್ತು, ನೂರ ಅರವತ್ತು ರೂಪಾಯಿ ಹೇಳ್ತಾರೆ ಟಮಾಟ. ಹೆಂಗೆ ಮಾರೋದು? ಈಗ ಹುಣಸೆ ಹಣ್ಣು ಐವತ್ತು ರೂಪಾಯಿ, ಅರವತ್ತು ರೂಪಾಯಿ ಕೆ ಜಿ ಹುಣಸೆ ಹಣ್ಣು ಇತ್ತು ಅಂತ, ಈಗ ನೂರ ಅರವತ್ತು, ನೂರ ಎಂಬತ್ತು ರೂಪಾಯಿ ಕೆ ಜಿ ಹುಣಸೆ ಹಣ್ಣು ಹೇಳಕ್ಕಂತಾರ. ಬಡವ್ರು ಹೆಂಗೆ ಬದುಕಬೇಕು? ಹಾಂ, ಕೂಲಿ ಮಾಡ್ಕೊಂಡ್ರೆ ಹೆಂಗೆ ತಿನ್ಬೇಕು?
ಯಾಕೆ ಕಾಂಗ್ರೆಸ್ ಸರ್ಕಾರ ಬಂದು ನಿಮ್ಗೇನು ಸಹಾಯ ಆಗಲಿಲ್ವಾ?
ಕಾಂಗ್ರೆಸ್ ಸರ್ಕಾರ ಬಂದು ಏನು ಸಹಾಯ ಮಾಡ್ಯಾರ ಗೊತ್ತಿಲ್ಲ. ಆದರೆ ಅವರು ಮುಂಚೆ ಓಟ್ ಹಾಕ್ಸ್ಕೊಬೇಕಾರೆ ಹೇಳಿದರು, ಎಲ್ಲ ಫ್ರೀ ಕೊಡ್ತೇವೆ, ಕರೆಂಟ್ ಫ್ರೀ ಕೊಡ್ತೇವೆ, ನೀರು ಫ್ರೀ ಕೊಡ್ತೇವೆ, ಬಿಲ್ ಬಸ್ ಫ್ರೀ ಅಂತಂದರು. ಈಗೆಲ್ಲ ಒನ್ ಟು ಡಬಲ್ ಮಾಡಿದ್ದಾರೆ. ಈಗ ಯಾ ಯಾವ್ದ್ರಂತ ಮಾಡೋದು ನಾವು? ತರಕಾರಿ ಮಾರ್ಕೊಂಡು ಜೀವನ ನಡ್ಸ್ಬೇಕಂದ್ರೆ ಆಗಲ್ಲ. ಈಗ ಗಾರೆ ಕೆಲ್ಸಕ್ಕೆ ಕರ್ಕೊಂಡು ಹೋಗ್ತಾರ ಅಂದ್ರೆ ನಮಗೆ ಕರ್ಕೊಂಡು ಹೋಗಲ್ಲ. ಅದೇ ಹೆಂಗೆ ಮಾಡೋಕೆ ಸರ್ ನಮೀಗ?
ಫ್ರೀ ಕೊಟ್ಟಿರೋದ್ರಿಂದ ನಿಮಗೆ ಉಪಯೋಗ ಇಲ್ವಾ?
ಸರ್, ಬ ಬಸ್ ಫ್ರೀ ಕೊಟ್ರ ಇಲ್ಲ ಅನ್ನಂಗಿಲ್ಲ. ಹೆಣ್ಮಕ್ಳಿಗೆ ಫ್ರೀ ಕೊಟ್ಟಿದ್ದಾರೆ, ಗಂಡು ಮಕ್ಳಿಗೆ ಹಂಗೆ ಫ್ರೀ ಕೊಟ್ಟಿಲ್ಲ. ಆ ಹೆಣ್ಮಕ್ಳು ದೇವಸ್ಥಾನಕ್ಕೆ ಹೋಗ್ಕನೆ ಅಂತಾರ, ಯಾವ ಪಾರ್ಕಿಗೆ ಹೋಗ್ತಾರ ಅನ್ನೋದು ಗೊತ್ತಿಲ್ಲ, ಎಲ್ಲಿ ಇದಕ್ಕೆ ಹೋಗ್ತಾರ ಅನ್ನೋದು ಗೊತ್ತಿಲ್ಲ. ಹಾಂ, ನಮ್ಮ ಮನ್ಯಾಗ ಮಕ್ಕಳು ಉಪವಾಸ ಬೀಳ್ತಾವು. ಹೆಂಗೆ ಮಾಡೋಣ ಸರ್? ಅದು ಇದು ದೇವಸ್ಥಾನಕ್ಕೆ ಹೋಗ್ತಾರೆ ಏನು, ಶಾಪಿಂಗಿಗೆ ಹೋಗ್ತಾರೆ ಏನು, ಮಾಲಿಗೆ ಹೋಗ್ತಾರೆ, ಯಾರಿಗೆ ಗೊತ್ತು ಸರ್ ಅದು? ನಮ್ಗಂಕರಿ ಇಷ್ಟು ಗೊತ್ತಿಲ್ಲ. ಹೆಣ್ಮಕ್ಳಿಗೆ ಹೆಂಗೆ ಫ್ರೀ ಕೊಟ್ರಿ, ಗಂಡು ಮಕ್ಳಿಗೆ ಒಂದು ಕ್ವಾರ್ಟರ್ ಫ್ರೀ ಮಾಡಿಕೊಟ್ರು ನೋಡಿ. ಅಲ್ಲಿಂದ ರೇಷನ್ ಅಕ್ಕಿ ಹತ್ತು ಕೆ ಜಿ ಅಂದ್ರಿ, ಹತ್ತು ಕೆ ಜಿ ಎಲ್ಲಿ ಕೊಡಾಕಂತೀರಿ? ಹತ್ತು ಕೆ ಜಿ ಇಲ್ಲ. ಅದು ರೇಷನ್ ಕೊಟ್ರೆ ಪ್ಲಾಸ್ಟಿಕ್ ಅಕ್ಕಿ ಮಿಕ್ಸ್ ಆಗಿ ಬರಾಕಂತೈತಿ. ಬಡವ್ರು ಹೆಂಗೆ ಬದುಕ್ಬೇಕು ಹೇಳಿ ಸರ್ ನಮ್ಗೆ.